ಜೀ ಕನ್ನಡದಲ್ಲಿ ಹೊಸದಾಗಿ ಆರಂಭಗೊಂಡಿರುವಂತಹ ಧಾರಾವಾಹಿ ಅಂತ ಹೇಳಿದ್ರೆ ಅದು ಅಣ್ಣಯ್ಯ. ಈ ಒಂದು ಧಾರಾವಾಹಿಯಲ್ಲಿ ನಾಯಕ ನಟಿಯಾಗಿರುವಂತಹ ಪಾರ್ವತಿ ಅವರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾರ್ವತಿ ಅವರ ನಿಜವಾದ ಹೆಸರು ನಿಶಾ ರವಿಕೃಷ್ಣ ಅಥವಾ ನಿಶಾ ಮಿಲನ ಅಂತ ಕರೀತಾರೆ. ಅವರ ತಂದೆಯ ಹೆಸರು ರವಿಕೃಷ್ಣ, ಹಾಗೆ ತಾಯಿಯ ಹೆಸರು ಉಷಾ ರವಿಕೃಷ್ಣ ಅಂತ. ನಿಶಾ ಅವರಿಗೆ ಒಬ್ಬ ತಮ್ಮ ಕೂಡ ಇದ್ದಾರೆ. ಅವರ ಹೆಸರು ಲಿಖಿತ್ ಅಂತ. ಅವರು ಬೇಸಿಕಲಿ ಡ್ಯಾನ್ಸರ್ ಆಗಿದ್ದಾರೆ. ಇನ್ನು ನಿಶಾ ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಅಟ್ ಪ್ರೆಸೆಂಟ್ ಅವರು ಇರೋದು ಕೂಡ ಬೆಂಗಳೂರಿನಲ್ಲಿ. ಇನ್ನು ನಿಶಾ ಅವರ ಡೇಟ್ ಆಫ್ ಬರ್ತ್ ಬಗ್ಗೆ ನೋಡೋದಾದರೆ 9 ಜೂನ್ 1994. ಅಟ್ ಪ್ರೆಸೆಂಟ್ ಅವರಿಗೆ 30 ವರ್ಷ ವಯಸ್ಸು. ನಿಶಾ ಅವರ ಸ್ಕೂಲ್ ಬಂದು ಅದಿತಿ ಪಬ್ಲಿಕ್ ಸ್ಕೂಲ್ ಅಂತ, ಹಾಗೆ college SGB College of Management Study. ಅವರ ಕ್ವಾಲಿಫಿಕೇಷನ್ ಬಂದು ನಿಶಾ ಅವರು BCom ಅನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ನಿಶಾ ಅವರು ತಮ್ಮ ಶಾಲಾ ಜೀವನದಲ್ಲಿ ಅಂತ ಹೇಳಿದ್ರೆ 6ನೇ ತರಗತಿ ಇರಬೇಕಾದ್ರೆ ಚಿಂಟು ಟಿವಿಯಲ್ಲಿ ಆಂಕರಿಂಗ್ ಅನ್ನ ಮಾಡ್ತಾ ಇದ್ರು. ನಂತರದಲ್ಲಿ ಅವರು ಮಂಡ್ಯ ರಮೇಶ್ ಅವರ ತಂಡದ ಜೊತೆ ರಂಗನಾಟಕವನ್ನ ಪ್ರದರ್ಶಿಸ್ತಿದ್ರು. ನಿಶಾ ಅವರ ತಂದೆಗೆ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಬೇಕು ಅನ್ನುವಂಥದ್ದು ಕನಸಾಗಿತ್ತು. ಅವರ ಒಂದು ಕನಸನ್ನ ಈಗ ಅವರ ಮಗಳು ನಿಶಾ ಅವರು ನನಸು ಮಾಡ್ತಾ ಇದ್ದಾರೆ. ನಿಶಾ ಅವರ ಹಾಬೀಸ್ ಬಂದು ಡಾನ್ಸಿಂಗ್ ಮತ್ತೆ ಸಿಂಗಿಂಗ್. ಕರ್ನಾಟಕ ಸಂಗೀತ ಮತ್ತೆ ಭರತನಾಟ್ಯದಲ್ಲಿಯೂ ಕೂಡ ತರಬೇತಿಯನ್ನ ಪಡೆದಿದ್ದಾರೆ. ನಿಶಾ ಅವರ ಹೈಟ್ ಬಂದು 5.1, weight around 50 kg. Nisha ಅವರ ಮೊದಲ ಸೀರಿಯಲ್ ಅಂತ ಹೇಳಿದ್ರೆ ಸರ್ವ ಮಂಗಲ ಮಾಂಗಲ್ಯ ಎನ್ನುವಂತಹ ಧಾರಾವಾಹಿಯಲ್ಲಿ ನಾಯಕ ನಟನ ಸಹೋದರಿ ಪಾತ್ರವನ್ನ ನಿರ್ವಹಿಸ್ತಾ ಇದ್ರು. ನಂತರದಲ್ಲಿ ಅವರಿಗೆ ಸಿಕ್ಕಿದ್ದೆ ಗಟ್ಟಿಮೇಳ ಎನ್ನುವಂತಹ ಜನಪ್ರಿಯ ಧಾರಾವಾಹಿ. ಈ ಒಂದು ಧಾರಾವಾಹಿಯಲ್ಲಿ ರೌಡಿ ಬೇಬಿ ಅಮೂಲ್ಯ ಎನ್ನುವಂತಹ ಪಾತ್ರವನ್ನು ಅಭಿನಯಿಸುವುದರ ಮೂಲಕ ಕರ್ನಾಟಕದ ಮನೆಮಗಳಾಗಿದ್ದರು. ಕೇವಲ ಕನ್ನಡ ಕಿರುತೆರೆ ಮಾತ್ರವಲ್ಲದೆ ತೆಲುಗು ಕಿರುತೆರೆಯಲ್ಲೂ ಕೂಡ ನಿಶಾ ಅವರು ಕಾಣಿಸಿಕೊಂಡಿದ್ದಾರೆ. ಅದುವೇ ತೆಲುಗಿನ ಅಮ್ಮಯ್ಯಗಾರು ಎನ್ನುವಂತಹ ಧಾರಾವಾಹಿಯಲ್ಲಿ ನಟಿಸುವ ಮೂಲಕ ಅಲ್ಲಿಯೂ ಕೂಡ ಅಪಾರ ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಕನ್ನಡದ ಇಷ್ಟ ಕಾಮ್ಯ ಎನ್ನುವಂಥ ಚಿತ್ರದಲ್ಲಿ ಭರತನಾಟ್ಯ ನೃತ್ಯಗಾರ್ತಿಯಾಗಿ ಒಂದು ವಿಶೇಷ ಪಾತ್ರವನ್ನ ನಿಶಾ ಅವರು ಅಭಿನಯಿಸಿದ್ದಾರೆ. ಮತ್ತೆ ಕರ್ನಾಟಕದ ಜನರ ಮನಸ್ಸನ್ನ ಗೆಲ್ಲೋದಕ್ಕೆ ಅಣ್ಣಯ್ಯ ಎನ್ನುವಂತಹ ಧಾರಾವಾಹಿಯಲ್ಲಿ ಪಾರ್ವತಿ ಎನ್ನುವಂತಹ ಪಾತ್ರವನ್ನ ಇವರು ನಿರ್ವಹಿಸ್ತಾ ಇದ್ದಾರೆ. ಅಣ್ಣಯ್ಯ ಧಾರಾವಾಹಿಯನ್ನು ನೋಡುತ್ತಿರುವ ವೀಕ್ಷಕರಿಗೆ ಯಾರಿಗೆಲ್ಲ ಈ ಒಂದು ಪಾರ್ವತಿ ಎನ್ನುವಂತಹ ಪಾತ್ರ ಇಷ್ಟ, ಹಾಗೆ ನಿಶಾ ಮಿಲನ್ ಅವರು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ನಿಶಾ ಮಿಲನರವರ ಬಗ್ಗೆ ಇರುವಂಥ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.